ಸ್ನೇಹಿತರೆ, ಚಿಂತೆ ಮಾಡಬೇಡ್ರಿ, ಚಿಂತನೆ ಮಾಡಿ. ಚಿಂತೆ ಚಿತೆಗೆ ಸಮಾನ ಅಂತಾರೆ. ಚಿಂತೆ ಮಾಡುವವನು ಜೀವಂತವಾಗಿ ಡೆಡ್ ಬಾಡಿ, ಚಿತೆಯಲ್ಲಿ ಸತ್ತು ಬಾಡಿ ತಂದಿರ್ತಾರೆ ಅಂತ. ಚಿಂತನ್ ಕರೋ, ಚಿಂತನೆ ಮಾಡ್ತಾ ಹೋದರೆ ಏನು ಬೇಕಾದರೂ ಡೆವಲಪ್ ಆಗೋ ಸಾಧ್ಯ ಇದೆ. Then ಇದು ಹಿಂದೆಲ್ಲ ಹೇಳ್ತಾ ಇದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಬೋರ್ಗಲ್ಲ ಮೇಲೆ ನೀರು ಹೊಯ್ದಂತೆ ಸರ್ವಜ್ಞ ಮಾತು ಕೇಳಿದ್ದೀರಿ ನೀವು. ಬಟ್ ಜಾಗ್ರಫಿ ಸೈನ್ಸ್ ಹೇಳುತ್ತೆ, ಬೋರ್ಗಲ್ಲ ಮೇಲೆ ನೀರು ಹೊಯ್ದರೆ ಬೆನಿಫಿಟ್ಟಾ ವೇಸ್ಟಾ? Can you have opinion? ಏನು ಒಪಿನಿಯನ್ ಇಟ್ಕೊಂಡಿದ್ದೀರಿ ನಿಮಗೆ? ಇಲ್ಲಿ ಸತ್ಯ ಏನು ಅಂದರೆ, ಬೋರ್ಗಲ್ಲ ಮೇಲೆ ನೀರು ಹೊಯ್ದರೆ ವೇಸ್ಟ್ ಆಗಲ್ಲ, ಅದು that's benefit. ಪಕ್ಕದಲ್ಲಿ ನೋಡಿದ್ದೀರಲ್ಲ ನೀವು, ಇದು ಫಸ್ಟ್ ರಾಕ್. ಫಸ್ಟ್ ರಾಕ್ ಮೇಲೆ ನೀರು ಬೀಳ್ತಾ ಇದೆ, ಅದು ಕಂಟಿನ್ಯೂ ಆಗಿ ವರ್ಷಗಟ್ಟಲೆ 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 ಬಿದ್ದ ನಂತರ ಅಂಥದ್ದೊಂದು ಬಂಡೆನೆ ಒಡ್ಕೊಂಡು ಹೋಗ್ತಾ ಇದೆ. ಆಟೋಮೆಟಿಕ್ಲಿ ಒಡೆದು ಮರಳಾಗ್ತಾ ಇದೆ, ಮರಳು ನದಿಯಲ್ಲಿ ಹರ್ಕೊಂಡು ಬರ್ತಾ ಇದೆ. ಬಂಡೆಯನ್ನು ಒಡೆಯುವ ತಾಕತ್ತು ನೀರಿಗಿದೆ ಅಂತ ಅಂದರೆ, ಆಫ್ಟರ್ ಆಲ್ ಇಷ್ಟು ಸಾಫ್ಟ್ ಆಗಿರುವ ನಿಮ್ಮ ಮೈಂಡನ್ನು ನೀವು ಭೇದಿಸೋಕ್ಕಾಗಲ್ವಾ? You can do. ನಿರಂತರವಾಗಿ ಮಾಡಬೇಕಷ್ಟೇ, ಕಂಟಿನ್ಯೂಸ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಅಂದರೆ ಆಟೋಮೆಟಿಕ್ಲಿ ಏನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀರಾ ಸಾಧಿಸ್ತೀರಾ. Then ಇನ್ನೊಂದು ಚಿತ್ರ, ಇದನ್ನು ಕೂಡ ನಾನು ಹೇಳ್ತಾ ಇರ್ತೀನಿ, ಬಟ್ ಇದು ಒಟ್ಟಿಗೆ ಲಿಂಕ್ ಇರೋದನ್ನ ತಗೊಂಡಿದ್ದೀನಿ. ಇಲ್ಲಿ ಕುದುರೆ ಸವಾರನ್ನ ಸವಾರಿ ಮಾಡ್ತಾ ಇದೆಯಾ, ಸವಾರ ಕುದುರೆನ ಸವಾರಿ ಮಾಡ್ತಾ ಇದ್ದಾನ. Is horse riding the rider or rider riding the horse? ಇದು ವಿವೇಕ್ ಬಿಂದ್ರಾ ಅವರು ಮೋಟಿವೇಶನ್ನ ತೆಗೆದುಕೊಂಡ ಒಂದು ಕ್ಲಿಪ್ ಇದು. ಕುದುರೆ ಸವಾರನ ಓಡಿಸ್ತಾ ಇದೆಯಾ, ಸವಾರ ಕುದುರೆ ಓಡಿಸ್ತಾ ಇದ್ದಾನ? ನಿಮ್ಮ ಮೈಂಡಲ್ಲಿ ಬರುತ್ತೆ, ಅದೇನು ಕುದುರೆ ಸವಾರಂಗೆ ಓಡ್ಸೋಕೆ ಸಾಧ್ಯ, ಸವಾರನೇ ಕುದುರೆನ ಓಡಿಸೋದು ಅಂತ ನೀವು ಅನ್ಕೋತೀರಿ. ನೋ, ಇಲ್ಲೇನು ಅಂತ ಅಂದರೆ, ಒಂದು ಕುದುರೆನ ಒಬ್ಬ ಸವಾರ ಓಡಿಸ್ತಾ ಇದ್ದಾನೆ ಅಂತ ಫೀಲ್ ಮಾಡ್ಕೊಳ್ಳಿ. ಓಡಿಸ್ತಾ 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 ಮಧ್ಯದಲ್ಲಿ ಒಂದು ಬ್ಯಾರಿಕೇಡ್ ಅಡ್ಡ ಬರುತ್ತೆ. ಬ್ಯಾರಿಕೇಡ್ ಬಂದ್ಕೊಳ್ಳಿ, ಅದನ್ನು ಜಂಪ್ ಅಂತ ಅದನ್ನು ಹಗ್ಗ ಎಳೆದು ಕುದುರೆನ ಜಂಪ್ ಮಾಡಿಸ್ಕೊಂಡು ತಗೊಂಡು ಹೋಗ್ತಾನೆ. ಮತ್ತೆ ಹೋಗ್ತಾನೆ, ಮತ್ತೆ ಹೋಗ್ತಾನೆ, ಮತ್ತೆ ಹೋಗ್ತಾನೆ, ಮತ್ತೆ ಒಂದು ಬ್ಯಾರಿಕೇಡ್ ಬರುತ್ತೆ, ಜಂಪ್ ಅಂತಾನೆ ಜಂಪ್ ಮಾಡಿಸ್ಕೊಂಡು ಹೋಗ್ತಾನೆ. ಮತ್ತೆ ಹೋಗ್ತಾನೆ, ಮತ್ತೆ ಹೋಗ್ತಾನೆ, ಮತ್ತೆ ಹೋಗ್ತಾನೆ, ಮತ್ತೆ ಒಂದು ಬ್ಯಾರಿಕೇಡ್ ಅಡ್ಡ ಬರುತ್ತೆ, ಅಗೈನ್ ಜಂಪ್ ಅಂದ, ಜಂಪ್ ಮಾಡ್ತು, ಮುಂದೆ ಹೋದ. ಹೋಗ್ತಾ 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 ರೈಡರ್ಗೆ ಸುಸ್ತಾಗತ್ತೆ. ಸುಸ್ತಾಗಿ ಆತ ಸ್ವಲ್ಪ ಸ್ಲೀಪ್ ಮೋಡ್ಗೆ ಹೋಗ್ತಾನೆ. ಕುದುರೆ ಮೇಲೆ ಹಿಂಗೆ ಜೋಲಿ ಆಗ್ತಾ ಆಗ್ತಾ ಅಲ್ಲೇ ಮಲಗಿರ್ತಾನೆ. ಕುದುರೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ, ಎದುರುಗಡೆ ಬ್ಯಾರಿಕೇಡ್ ಬರುತ್ತೆ. ಆಗ ಕುದುರೆ ಏನು ಮಾಡುತ್ತೆ? Jump, again jump. ಯಾರು ಹಗ್ಗ ಎಳೆದಿಲ್ಲ, ಜಂಪ್ ಮಾಡು ಅಂದಿಲ್ಲ, ಜಂಪ್ ಮಾಡ್ತು. This is called auto suggestion ಅಂತ. ನಾವೆಲ್ಲ ಸೋಲ್ತಾ ಇರೋದೇ ಲ್ಯಾಕ್ ಆಫ್ ಆಟೋ ಸಜೆಷನ್. ನಿಮ್ಮ ಮೈಂಡ್ಗೆ 21 ದಿನ ಇದೇನು ನಮ್ಮ ಬೂಟ್ ಕ್ಯಾಂಪ್ ಇದೆಯಲ್ಲ, 5 ಡೇಸ್ ಆಗಿದೆ, ಇನ್ನು ಉಳಿದ ದಿನ ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ 21 ಡೇಸ್ 5 ಗಂಟೆಗೆ ಹೇಳೋದು ಅಭ್ಯಾಸ ಮಾಡಿಸಿ, ಆಟೋ ಸಜೆಷನ್ ಟ್ಯೂನ್ ಆಗುತ್ತೆ. 22ನೇ ದಿನ ಅಲಾರಾಮ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಆಟೋಮೆಟಿಕ್ಲಿ ಎದ್ದಿರತ್ತೆ. 21 ದಿನ ನೀವು ಸವಾರಿ ಮಾಡಿರಿ, 22ನೇ ದಿನ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಮನ್ನು ಸವಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಏಳು, go become sub inspector, PC, IAS, KAS, ಯಾವ ಆಂಟ್ರಪ್ರಿನರ್ ಆಗ್ತೀರಾ ಅದಕ್ಕೆ ರೆಡಿ ಮಾಡುತ್ತದು. 21 ದಿನ ನೀವು ಸವಾರಿ ಮಾಡಬೇಕು. ಲ್ಯಾಕ್ ಆಫ್ ಆಟೋ ಸಜೆಷನಿಂದ ಸೋಲ್ತಾ ಇದ್ದೀವಿ. That's why auto suggestion tune ಮಾಡ್ತಾ ಬನ್ನಿ. ಯಶಸ್ಸು ಇದೆಯಲ್ಲ, ಪುನಃ ಯಶಸ್ಸನ್ನೇ ಬಯಸುತ್ತೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, 1000 ಸಬ್ ಇನ್ಸ್ಪೆಕ್ಟರ್ ಹುದ್ದೆ ಕಾಲಾಗಿದೆ ನಿಯರ್ಲಿ ಇನ್ ಕರ್ನಾಟಕ. ಇಲ್ಲಿ ನೀವೆಲ್ಲ ಅನ್ಕೊಂಡಿರ್ಬೋದು ನಾನು ಸಬ್ ಇನ್ಸ್ಪೆಕ್ಟರ್, ನಾನು ಸಬ್ ಇನ್ಸ್ಪೆಕ್ಟರ್. ನನಗೆ ಅನಿಸ್ತಾ ಇರೋದು ಆ 1000ದಲ್ಲಿ ಮೋರ್ ದ್ಯಾನ್ 300 to 400 police ಇಲಾಖೆಯಲ್ಲಿರುವ ಕಾನ್ಸ್ಟೇಬಲ್ ಹುದ್ದೆಯಲ್ಲಿರುವ ನಮ್ಮ ಸ್ನೇಹಿತರೆ ಕಿತ್ಕೊಂಡ್ಬಿಡ್ತಾರೇನೋ ಅಂತ. ಯಾಕಂದರೆ they already ಯಶಸ್ಸು ಅಂದರೆ ಗೊತ್ತಾಗ್ಬಿಟ್ಟಿದೆ ಅವರಿಗೆ. ಪೊಲೀಸ್ ಆಗೋದು ಹಿಂಗೆ, ಪೊಲೀಸ್ ಆಗಿ ಆಲ್ರೆಡಿ ಸ್ಯಾಲ್ರಿ ತಗೋತಿದ್ದಾರೆ, they are already successful people for their family. ನೋಡೋರ್ ಕಣ್ಣಿಗೆ PC ಬಿಡೋ ಅಂತ ಅಂದರೆ ಅವ್ರವ್ರ ಕುಟುಂಬಕ್ಕೆ, ಅವ್ರವ್ರ ಕಷ್ಟದ ಬದುಕಿಗೆ ಅವ್ರು ಸಕ್ಸಸ್ಫುಲ್ ಪರ್ಸನ್ನೇ. ಆ ಸಕ್ಸಸ್ಫುಲ್ ಪರ್ಸನ್ಗೆ ಇನ್ನೊಂದು Success ಬಯಸ್ತಾ ಇದೆ ಈಗ. ಹಾಗಾಗಿ ನೀವೇನು ಈಗ ಮಾಮೂಲಿ ಡಿಗ್ರಿ ಮುಗಿಸಿದ ಯುವಕರಿದ್ದೀರಲ್ಲ, ನೀವು ಅಷ್ಟು ಕೇರ್ಲೆಸ್ ಆಗಿರಂಗಿಲ್ಲ. ಯಶಸ್ಸು ಪಡೆದ ವ್ಯಕ್ತಿಗಳಿದ್ದಾರೆ. FDA ಆದವರು, SDA ಆದಂಥವ್ರು, ಬೇರೆ ಬೇರೆ ಇಲಾಖೆಯಲ್ಲಿ C ಗ್ರೂಪ್ನಲ್ಲಿ ಕೆಳದರ್ಜೆ ಹುದ್ದೆಗಳಲ್ಲಿರೋರು, they want C ಗ್ರೂಪಲ್ಲಿ ಸ್ವಲ್ಪ ಉನ್ನತ ಹುದ್ದೆ ಇದೆ, ಸಬ್ ಇನ್ಸ್ಪೆಕ್ಟರ್ ನಾನು ಬರಬೇಕು ಅಂತ. ಅದು ಅವ್ರಿಗೆ ಜೀಲ್ ಜಾಸ್ತಿ ಇರುತ್ತೆ. That's why ಒಂದು ಗೆಲುವು ನಿಮಗೆ ಅಭ್ಯಾಸ ಆಗಬೇಕು. ಈ ಸ್ಕೂಲಲ್ಲಿ ನೋಡಿ, ಒಬ್ಬ ಹುಡುಗ ಫಸ್ಟ್ ಬರ್ತಾ ಇದ್ದಾನೆ ಅಂದರೆ ಅವ್ನು ಯಾವತ್ತೂ ಸೆಕೆಂಡ್ ಆಗೋಕೆ ಇಷ್ಟಪಡಲ್ಲ. ಸೆಕೆಂಡ್ ಬರ್ತಾ ಇರೋ ಹುಡುಗ ಫಸ್ಟ್ಗೆ ಟ್ರೈ ಮಾಡ್ತಾನೆ, ಬಟ್ ಥರ್ಡ್ ಆಗೋಕೆ ಯಾವತ್ತೂ ಇಷ್ಟಪಡಲ್ಲ. ಅವ್ರವ್ರ ಪೊಸಿಷನ್ ಅವ್ರಿಗೆ ಬಿಡಕ್ಕೊಡಕ್ಕೆ ರೆಡಿ ಇರಲ್ಲ. Because ಯಶಸ್ಸು ಯಶಸ್ಸನ್ನೇ ಬಯಸದೆ ಹೊರತು ಸೋಲನ್ನಲ್ಲ. ಶ್ರೀಮಂತರು ಮತ್ತೆ ಶ್ರೀಮಂತರಾಗ್ತಾರೆ, ಪೂರ್ ಆಗ್ತಾ ಇಲ್ಲ. Poor become poor again. ಯಾಕೆಂದರೆ ಪೂವರ್ ಪೀಪಲಲ್ಲಿ ಆತ್ಮವಿಶ್ವಾಸ ತುಂಬೋರಿಲ್ಲ. ಆ ತುಂಬುವಿಕೆ ಆಗಬೇಕು, ಯಶಸ್ಸು ಕೊಡಬೇಕು ಅವ್ರಿಗೆ. ಸಣ್ಣ Success ಕೊಡ್ರಿ. ಒಂದು 4 ಕುರಿ ಸಾಕಿ ಅವನಿಗೆ ಒಂದು ವರ್ಷಕ್ಕೆ 1 ಲಕ್ಷ ದುಡ್ಡು ಬರೋಂಗೆ ಏನಾದ್ರು ಆಯಿತು ಅಂದರೆ ಮುನ್ನೂರು ವರ್ಷ ಆತ 8 ಕುರಿ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾನೆ, 16 ಕುರಿ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾನೆ. ಆ ಬಡವ ಒಬ್ಬ ಆಂಟ್ರಪ್ರಿನರ್ ಆಗಿ ಕನ್ವರ್ಟ್ ಆಗ್ತಾನೆ. ಸಣ್ಣ ಸಣ್ಣ ಯಶಸ್ಸು ಕೊಡುವಂಥ ಅಭ್ಯಾಸ ನಿಮ್ಮ ಮನಸ್ಸಿಗೆ. ಒಂದು ಬುಕ್ ಓದಿದ್ದೀರಾ, PS Gangadhar ಅವರ ಇಂಡಿಯನ್ ಪಾಲಿಟಿ, ಓ ಪೂರ್ತಿ ಅರ್ಥ ಆಯಿತು. ಯಾರಾದರೂ ಪ್ರಶ್ನೆ ಕೇಳಿದರೆ ಆ ನಿರರ್ಗಳವಾಗಿ ಅಧ್ಯಕ್ಷನ ಬಗ್ಗೆ, ಪ್ರಧಾನಮಂತ್ರಿ ಬಗ್ಗೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಬಗ್ಗೆ ನೀವು ಹೇಳೋಷ್ಟು ಧೈರ್ಯ ಬಂತು ಅಂದರೆ that is ಯಶಸ್ಸು. ನಿಮಗೆ ಖುಷಿ ಆಗುತ್ತೆ, ನಂಗೆ ಹಿಂದೆ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಗಿದೆ. ಈ ಯಶಸ್ಸು ಪುನಃ ಯಶಸ್ಸನ್ನು ಬಯಸುತ್ತೆ.